ಫ್ರೆಂಡ್ಸ್, ಮಳೆಗಾಲದಲ್ಲಿ ನನ್ನ ಗಾರ್ಡನ್ ಅವಸ್ಥೆ ಹೇಗಾಗಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಗಿಡಗಳು ಹಾಳಾಗಿಬಿಟ್ಟಿದೆ, ಒಂದಷ್ಟು ಗಿಡಗಳೇ ಇಲ್ಲ ಅಂತ ಹೇಳ್ಬೋದು. ಗುಲಾಬಿ ಗಿಡದಲ್ಲಂತೂ ಎಲೆಗಳೇ ಇಲ್ಲ, ನೀವು ನೋಡ್ಬೋದು ಆ ರೀತಿಯಾಗಿದೆ. ಯಾವ ಯಾವ ರೀತಿ ಯಾವ್ಯಾವ ಗಿಡಗಳಾಗಿದೆ ಅಂತ ನಾನು ತೋರಿಸ್ತೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಒಂದಷ್ಟು ಡೇರೆ ಹೂವೆಲ್ಲ ಕೆಲವೊಂದು ಚೆನ್ನಾಗಿ ಬಂದಿದೆ, ಅವೆಲ್ಲವನ್ನೂ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಹಾಗಾಗಿ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಕೆಲವೊಂದು ಗಾರ್ಡನಿಂಗ್ ವಿಡಿಯೋಸು ಮತ್ತು ಕೆಲವೊಂದು ಈ ಗ್ರೋ ಬ್ಯಾಗ್ ಹೊಲಿಯೋದು ಮತ್ತು ಪಾಟ್ಗಳನ್ನು ಮಾಡೋದು, ಸಿಮೆಂಟಿಂದ ಪಾಟ್ಗಳನ್ನು ಮಾಡೋದು ಎಲ್ಲವನ್ನೂ ಹಾಕಿದ್ದೀನಿ. ಮತ್ತು ನಾನು ಸಿರ್ಸಿ ಸ್ಪೆಷಲ್ ಅಕ್ಕಿ ವಡೆ ಮಾಡೋದು ಹೇಗೆ ಅಂತ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡಿ ಎಲ್ಲರೂ ಮಾಡಿ. ಹಾಗೆ ಪರ್ಫೆಕ್ಟ್ ಅಳತೆಯಲ್ಲಿ ಬರುತ್ತೆ. ಹಾಗೆ ನನ್ನ ಇನ್ನೊಂದು channel J H Kannada stories ಅಂತ, ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋಕ್ಕೆ ಎಷ್ಟೊಂದು ಸಪೋರ್ಟ್ ಸಿಗ್ತಾ ಇದೆ ಈ ಚಾನಲ್ಗೆ, ಹಾಗಾಗಿ ಎಲ್ರಿಗೂ ಧನ್ಯವಾದಗಳು ಫ್ರೆಂಡ್ಸ್. ಬನ್ನಿ ನೋಡೋಣ. ನೋಡಿ, ನಮ್ಮ ಬೆಕ್ಕಿಗೆ ಬೇಜಾರು, ಮಳೆ ಬರ್ತಿತ್ತಲ್ಲ ತುಂಬ, ಹಾಗಾಗಿ ಹೊರಗಡೆ ಹೋಗೋಕೆ ಆಗಲ್ಲ. ಹಾಗಾಗಿ ಈಗ ಸ್ವಲ್ಪ ಇವತ್ತು ಸ್ವಲ್ಪ ಕಡಿಮೆ ಆಗಿದೆ. ನಾನು ಹೊರಗಡೆ ಬಂದರೆ ಸಾಕು, ಅದು ಕೂಡ ಹೊರಗಡೆ ಬರುತ್ತೆ. ನೋಡಿ, ಇದು ನೀರ್ಸೋಣೆ ಮಳೆಯಲ್ಲೇ ಇರುವುದು, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿ ಬರುತ್ತೆ. ಇದು ಬೀಜ ಆಗತ್ತೆ, ಎಲ್ಲ ಕಡೆ ಬೀಜ ಉದುರಿ ಸಸಿ ಆಗತ್ತೆ, ನೋಡ್ಬೋದು ನೀವು, ಇದೆಲ್ಲ ಬೀಜ ಆಗತ್ತೆ. ಕೆಲವೊಂದು ಸಸಿ ಬೀಜ ಆಗತ್ತೆ. ನೋಡಿ, ಇದು ಅಪರಾಜಿತ ವೈಟು. ನೋಡಿ, ನನ್ನ ಗಿಡಗಳೆಲ್ಲ ಯಾವ ರೀತಿ ಆಗಿದೆ ಅಂತ. ನನ್ನ ಎಲ್ಲ ವಿಡಿಯೋಸನ್ನು ನೀವು ನೋಡೋದಾದರೆ ನಿಮಗೆ ಗೊತ್ತಾಗತ್ತೆ ನನ್ನ ಗಾರ್ಡನ್ ಮೊದಲೇ ಹೇಗಿತ್ತು, ಈಗ ಹೇಗಾಗಿದೆ ಅಂತ. ನೋಡಿ, ಒಂದಷ್ಟು ಪೆಸ್ಟಿಸೈಡ್ಗಳನ್ನೆಲ್ಲ ಮಾಡಿ ಸ್ಪ್ರೇ ಮಾಡ್ತಾ ಇದ್ದೀನಿ, ಆದರೂ ಕಂಟ್ರೋಲು ಬರಲ್ಲ. ಯಾಕಂದರೆ ತುಂಬ ಮಳೆ. ಆ ರೀತಿ ಮಳೆ ಆದರೆ ನಾವು ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಿದರೂ ಕೂಡ ಅದು ತಾಗಲ್ಲ. ಹಾಗಾಗಿ ನೋಡಿ, ನಾನು ಇಲ್ಲೆಲ್ಲ ಕಟಿಂಗ್ ಮಾಡಿರೋವಂಥ ಗಿಡಗಳ ಈ ತುಂಬೆ ಅಂತ ಹೇಳ್ತೀವಲ್ಲ, ಅದನ್ನು ಸಾಲಲ್ಲಿ ಹಾಕಿದ್ನಲ್ಲ, ಅದೆಲ್ಲ ಚೆನ್ನಾಗಿ ಬಂದಿದೆ. ಹಾಗೆ ಇದೊಂದು ಹೊಸ ವೆರೈಟಿ ನೀರ್ಸೋಣೆ. ಇದು ನಮ್ಮನೆಯಲ್ಲಿ ಬೀಜ ಆಗಿ ಸಸಿ ಮಾಡಿ ನಾನು ಗಿಡ ಫಸ್ಟ್ ಹೂವು, ಇದು ಫಸ್ಟ್ ಹೂವು, ಇದು ಸೆಕೆಂಡ್ ಹೂವು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಕಲರ್ಸು. ಈ ಕಲರ್ಸ್ ಇರಲಿಲ್ಲ ನನ್ನ ಹತ್ರ, ಬಂದಿದೆ ಚೆನ್ನಾಗಿ, ಖುಷಿ ಆಯಿತು ನನಗೆ. ನಾವು ಬೀಜ ಹಾಕಿದಾಗ ಇದೇ ರೀತಿ ಬೇರೆ ಕಲರ್ ಆಗುತ್ತೆ, ಮತ್ತು ಹೂವಿನ ಸೈಜು ಕೂಡ ದೊಡ್ಡನೇ ಬಂದಿದೆ. ಕೆಲವೊಂದು ಸರ್ತಿ ಹೂವಿನ ಸೈಜ್ ಸಣ್ಣ ಬಂದುಬಿಡತ್ತೆ. ನೋಡಿ, ಡೇರೆಗಡಗಳೆಲ್ಲ ನಾನು ಗ್ರೋ ಬ್ಯಾಗಲ್ಲಿ ಹಾಕಿರೋದು, ಒಂದೊಂದು ಚೆನ್ನಾಗಿ ಬಂದಿದೆ, ಇನ್ನೊಂದು ಇದು ಸ್ವಲ್ಪ ಪಿಂಚಿಂಗ್ ಜಾಸ್ತಿ ಮಾಡಿದ್ದೀನಿ, ಇದನ್ನು ಪಿಂಚಿಂಗ್ ಅಷ್ಟು ಮಾಡಿಲ್ಲ. ನೋಡಿ, ಈ ರೀತಿ ನೋಡಿ, ದಾಸವಾಳ ಗಿಡಗಳೆಲ್ಲ ಎಷ್ಟೊಂದು ಹಾಳಾಗ್ಬಿಟ್ಟಿದೆ.
ನೋಡಿ, ನೋಡ್ಬೋದು ನೀವು. ಇದು ವಾಟರ್ ಲಿಲಿ ಯಾವಾಗಲೂ ಹೂವಾಗತ್ತೆ. ನೋಡಿ, ಇದು ಎಷ್ಟೊಂದು ಸಸಿಗಳು ಬಂದಿದೆ ವಾಟರ್ ಲಿಲಿ. ನೋಡಿ, ಈ ರೀತಿ ಎಲೆಗಳನ್ನು ನಾವು ನೋಡಿ, ಈ ರೀತಿ ಎಲೆಗಳಲ್ಲಿ ದೆ ಸಸಿ ಬರುತ್ತೆ. ನೋಡಿ, ಇದನ್ನು ಈ ರೀತಿ ಹಾಕಿಟ್ರೆ ಸಾಕು. ನಾನು ಮೊದಲೆಲ್ಲ ಅದೇ ರೀತಿ ಮಾಡಿದ್ದೆ. ತುಂಬ ಅಂದರೆ ತುಂಬ ಸಸಿ ಬಂದಿದೆ ಈ ವಾಟರ್ ಲಿಲಿ. ನೀಲಿ ಕೂಡ ಇದೆ. ನೀಲಿ ಎಷ್ಟೊಂದು ಚೆನ್ನಾಗಿ ಬಂದಿಲ್ಲ, ಅಷ್ಟೊಂದು ಹೂವಾಗಲಿಲ್ಲ ನಂದು. ನೋಡಿ, ಇಲ್ಲೆಲ್ಲ ಗಿಡಗಳನ್ನು ತೆಗೆದಿದ್ದೆ. ಈ ಕೋಲಿಯಾಸ್ ಹಾಕಿದ್ನಲ್ಲ ಈ ಸಾಲಲ್ಲಿ, ಅವನ್ನೆಲ್ಲ ಮತ್ತೆ ನೆಡಬೇಕು ಅಂತ ತೆಗೆದಿದ್ದೆ, ಅದು ನೆಟ್ಟಾಗಲಿಲ್ಲ. ನಾನು ಕೆಳಗಡೆ ಅಂಗಳಕ್ಕೆ ಬಂದ ತಕ್ಷಣ ಮಳೆ ಬಂದುಬಿಡತ್ತೆ, ಆಗ ಇರಿಟೇಟ್ ಆಗುತ್ತೆ ಅಂತ ಮತ್ತೆ ಒಳಗೆ ಹೋಗ್ಬಿಡ್ತೀನಿ. ನೋಡಿ, ಗುಲಾಬಿ ಗಿಡಗಳೆಲ್ಲ ಎಷ್ಟೊಂದು. ನಾನು ಇದಕ್ಕೆಲ್ಲ ಮಲ್ಚಿಂಗ್ ಮಾಡಿರೋದೆಲ್ಲ ಈ ಭತ್ತದ ಹೊಟ್ಟೆಲ್ಲ ಮಲ್ಚಿಂಗ್ ಮಾಡಿದ್ದೆ, ಅದೆಲ್ಲ ಹೋಗೋಯ್ತು. ಹಾಗಾಗಿ ಮತ್ತೆ ಮಲ್ಚಿಂಗ್ ಮಾಡಬೇಕು, ಇಲ್ಲಾಂದರೆ ಮಣ್ಣೆಲ್ಲ ತೊಳ್ಕೊಂಡು ಹೋಗ್ಬಿಡತ್ತೆ. ನೋಡಿ, ಈಗ ಈಗ ಎರಡು ದಿವಸದಿಂದ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ತುಂಬ ಅಲ್ಲ. ಹಾಗಾಗಿ ಸ್ವಲ್ಪ ಗಿಡಗಳೆಲ್ಲ ಚಿಗುರಿ ಬರ್ತಾ ಇದೆ. ಅಂದರೆ ಒಂದು ಟೈಮ್ ಮಳೆ, ಒಂದು ಟೈಮ್ ಮಳೆ ಇರಲ್ಲ. ಹಾಗಾಗಿ ನೋಡಿ, ಇವೆಲ್ಲ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಈಗ ನಾನು ಇದಕ್ಕೆ ಗೊಬ್ಬರಗಳನ್ನು ಹಾಕ್ಕೊಟ್ರೆ ಇನ್ಮೇಲೆ ಚೆನ್ನಾಗಿ ಚಿಗುರು ಬರುತ್ತೆ. ನಾನು ಈಗ ಈ ಗಿಡಗಳನ್ನೆಲ್ಲ ಕಟ್ ಮಾಡಲ್ಲ. ಇದು ನರ್ಸರಿಯಿಂದ ತಂದ ಗಿಡನೇ. ನೋಡಿ, ಇಲ್ಲೆಲ್ಲ ಸ್ವಲ್ಪ ಫಂಗಸ್ ಆಗಿಬಿಟ್ಟಿದೆ. ಇದು ಮಿಲಿಬಗ್ಸು. ಮತ್ತೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಬೇಕು. ನೋಡಿ, ಇಲ್ಲೆಲ್ಲ ಚೆನ್ನಾಗಿ ಚಿಗುರು ಬಂದಿದೆ. ನೋಡಿ, ನಾನು ಈ ಕಟ್ಟಿದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಕೂಡ ಬಡ್ಸು ಕೆಳಗಡೆ ಬಂದ್ಬಿಟ್ಟಿದೆ. ಇದಕ್ಕಿಂತ ನನಗೆ ಈ ಪ್ಲಾಸ್ಟಿಕ್ ಕಟ್ಟೋದೇ ತುಂಬ ಈಸಿ ಅಂತ ಅನ್ನಿಸ್ತದೆ. ನೋಡಿ, ಇವೆಲ್ಲ ಈ ರೀತಿಯಾಗಿದೆ. ಇದು ನೋಡಿ, ಮಳೆಗಾಲದಲ್ಲಿ ಹೂವಾಗೋದು. ನಾನು ಇದ್ರ ಒಳಗಿಟ್ಟಿಲ್ಲ, ಮಳೆ ನೀರು ತಾಗಿ ಹಾಳಾಗ್ಬಿಡ್ತು, ಇನ್ನೂ ಒಳಗಿಡಬೇಕು. ನೋಡಿ, ಸ್ವಲ್ಪ ಫಾಸ್ಟಲ್ಲೇ ತೋರಿಸ್ತೀನಿ, ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ನೋಡಿ, ಇಲ್ಲೆಲ್ಲ ಈ ಗಿಡಗಳನ್ನೆಲ್ಲ ಒಂದಷ್ಟು ರಿಪೋರ್ಟಿಂಗ್ ಮಾಡಬೇಕು. ನೋಡಿ, ಇದು ನೀರ್ಸೊಣೆ ಗಿಡಗಳನ್ನೆಲ್ಲ ನಾನು ಹಾಕ್ಕೊಂಡಿರೋದು. ಹಾಕ್ತಾನೇ ಇರ್ತೀನಿ, ಅದನ್ನು ರಿಪೋರ್ಟಿಂಗ್ ಮಾಡ್ತಾನೇ ಇರ್ತೀನಿ, ಮಾಡ್ತಾ ಇರಬೇಕು. ಹಾಗೆ ನೋಡಿ, ಕೋಲಿಯಾಸ್ ಟವರ್ ತುಂಬ ಚೆನ್ನಾಗಿತ್ತು, ಈಗಲೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದನ್ನೆಲ್ಲ ಒಂದು ಸಾರಿ ಕಟಿಂಗ್ ಮಾಡಿದರೆ ಚೆನ್ನಾಗಿ ಬರ್ ಬರುತ್ತೆ, ಅದನ್ನು ಕಟಿಂಗ್ ಮಾಡಬೇಕು. ನೋಡಿ, ಈ ಪೋರ್ಷನ್ ತುಂಬ ಚೆನ್ನಾಗಿರ್ತಿತ್ತು. ನೋಡಿ, ಈಗ ಮಳೆಯಲ್ಲಿ ಹಾಳಾಗಿಲ್ಲ, ಆದರೂ ಕೂಡ ಓಕೆ. ನೋಡಿ ನೋಡಿ ನಾನು ಈಗ ಹೋದ ತಿಂಗಳಿಂದಾನೇ ನಾನು ಗಾರ್ಡನಿಂಗ್ ವಿಡಿಯೋನ ಮಾಡಿಲ್ಲ, ಅಂದರೆ ಗಾರ್ಡನ್ ಹೇಗಿದೆ ಅಂತ ತೋರಿಸಿಲ್ಲ. ಹಾಗಾಗಿ ಇವತ್ತು ತೋರಿಸೋಣ ಅಂತ ಬಂದೆ. ತುಂಬ ಹೇಗೆ ಚೆನ್ನಾಗಿರೋವಾಗ ತೋರಿಸಿದ್ದೆ, ಹಾಗೆ ಹಾಳಾದ ಮೇಲೆ ಹೇಗಿದೆ ಅಂತ ತೋರಿಸಿಲ್ವಲ್ಲ. ಹಾಗಾಗಿ ನೋಡಿ, ಈ ನೀರು ಸೊಣೆಗಳೆಲ್ಲ ಒಂದಷ್ಟು ರಿಪೋರ್ಟಿಂಗ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವು, ಇಲ್ಲೆಲ್ಲ ಹೊಸ ಹೊಸ ಗಿಡಗಳನ್ನು ಮಾಡ್ತಾ ಇದ್ದೀನಿ. ಹಳೆ ಗಿಡಗಳೆಲ್ಲ ಒಂದಷ್ಟು ಹಾಳಾಗಿದೆ, ಅದನ್ನೆಲ್ಲ ಈ ರೀತಿ ಇಟ್ಟಿದ್ದೀನಿ. ಈ ದಾಸವಾಳ ಗಿಡದಲ್ಲಂತೂ ಯಾವಾಗಲೂ ಹೂ ಈ ಬರ್ತಾನೆ ಇರುತ್ತೆ. ಹಾಗೆ ನೋಡಿ, ಕೆಲವೊಂದು ನಾನು ನರ್ಸರಿಯಿಂದ ತಂದ ಗುಲಾಬಿ ಗಿಡಗಳನ್ನು ಸ್ವಲ್ಪ ಒಳಗಡೆ ಇಟ್ಕೊಂಡಿದ್ದೀನಿ. ಅದು ಈ ವರ್ಷ ತಂದಿರೋದು, ಹಾಗಾಗಿ ಹಾಳಾಗ್ಬಿಡತ್ತೆ ಅಂತ ಒಳಗಡೆ ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವು ಇಲ್ಲಿ.
ಒಂದಷ್ಟು ಗಿಡಗಳು ಮಳೆಯಲ್ಲಿ ಚೆನ್ನಾಗಿ ಬರುತ್ತೆ, ಇನ್ನೊಂದಷ್ಟು ಗಿಡಗಳು ಮಳೆ ತಾಗಿದರೆ ಹಾಳಾಗ್ಬಿಡತ್ತೆ. ಅದು ಯಾವ್ಯಾವುದು ಅಂತ ನಾನು ಹಿಂದಿನ ವಿಡಿಯೋಗಳೆಲ್ಲ ಎಲ್ಲ ಹೇಳಿದ್ದೀನಿ. ಮಳೆಗಾಲದಲ್ಲಿ ಒಳಗಿಟ್ಕೊಳ್ಳೋದು ಮತ್ತು ಗಾರ್ಡನ್ ಹೇಗೆ ಮೇಂಟೈನ್ ಮಾಡಬೇಕು ಅನ್ನೋದನ್ನೆಲ್ಲ ನೀವು ನನ್ನ ಚಾನಲ್ಗೆ ಹೋದರೆ ಎಲ್ಲ ವಿಡಿಯೋಸನ್ನು ನೋಡ್ಬೋದು. ನೋಡಿ, ಸೇವಂತಿ ಗಿಡಗಳೆಲ್ಲ ನಾನು ಎಷ್ಟೊಂದು ಆರೈಕೆಗಳನ್ನ ಮಾಡಿದ ಮೇಲೆ ಸ್ವಲ್ಪ ಚೆನ್ನಾಗಿ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಆ ವಿಡಿಯೋಸನ್ನೆಲ್ಲ ನೋಡಿದರೆ ನಿಮಗೂ ಕೂಡ ಅರ್ಥ ಆಗತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡಿ ನೋಡ್ಬೋದು. ಸೇವಂತಿ ಗಿಡಗಳು ಇನ್ನು ಮೇಲೆ ಮೊಗ್ಗು ಬಿಡ್ತಾ ಇರುತ್ತೆ. ಹಾಗಾಗಿ ಅದಕ್ಕೆ ಪೆಸ್ಟಿಸೈಡನ್ನು ಇನ್ನು ಮೇಲೆ ಆರ್ಗ್ಯಾನಿಕ್ ಪೆಸ್ಟಿಸೈಡ್ ಮತ್ತು ಫರ್ಟಿಲೈಸರ್ನ ಹಾಕ್ತಾನೇ ಇರಬೇಕಾಗತ್ತೆ. ನೋಡ್ಬೋದು, ಜಿರೇನಿಯಮ್ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಳಾಗಿದೆ. ನೀರು ತಾಗದೇ ಇರೋ ಹಾಗೆ, ಸ್ವಲ್ಪನೂ ನೀರು ತಾಗದೇ ಇರೋ ಹಾಗೆ ನಾವು ಅದನ್ನು ಜಿರೇನಿಯಮ್ನೆಲ್ಲ ನೋಡ್ಕೋಬೇಕು. ನೋಡಿ, ಈಗ ನೀರು ಸೊಣೆ ಎಲ್ಲ ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕಿದ್ನಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೀರು ಸೊಣೆ ಗಿಡಗಳನ್ನು ನಾವು ಎಷ್ಟು ದೊಡ್ಡ ಗ್ರೋ ಬ್ಯಾಗಲ್ಲಿ ಮತ್ತು ಲೂಸಾಗಿ ಪಾಟಿಂಗ್ ಮಿಕ್ಸ್ನ ಹಾಕಿ ನಾವು ಗಿಡಗಳನ್ನು ನೆಟ್ಟಾಗ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇಷ್ಟು ದೊಡ್ಡ ನಾನು ಇದು ರೀಪೋಟಿಂಗ್ ಮಾಡಿರೋದನ್ನು ತೋರಿಸಿದ್ದೆ. ಹಾಗೆ ನೋಡಿ, ಈ ಪೋರ್ಷನ್ನು, ಈ ಪೋರ್ಷನಲ್ಲಿ ಮೇಲ್ಗಡೆ ಈಗ ಇದನ್ನು ಇಟ್ಟಿದ್ದೀನಿ. ಮೇಲ್ಗಡೆ ಆಗಾಗ ಅಂದರೆ ಸೀಸನ್ಗೆ ತಕ್ಕಂತೆ ನಾನು ಅದು ಚೇಂಜ್ ಮಾಡ್ತಾ ಇರ್ತೀನಿ. ಇಲ್ಲಿ ಮಾತ್ರ ಯಾವಾಗಲೂ ನೀರು ಸೊಣೆ ಮತ್ತು ಇದು ಪೇಪರ್ಮೆಂಟ್ ಗಿಡ ಹಾಕ್ತೀನಿ. ನಾವು ಇದಕ್ಕೆ ಪೇಪರ್ಮೆಂಟ್ ಅಂತ ಹೇಳ್ತೀವಿ. ನೋಡಿ, ಇವೆಲ್ಲ ಹೊಸ ಗಿಡಗಳೇ ಒಂದಷ್ಟು ಇಟ್ಕೊಂಡಿದ್ದೀನಿ. ಅಂದರೆ ಹಳೆ ಗಿಡ ಆದಾಗೆ ಇಲ್ಲಿ ಎದುರುಗಡೆ ತೆಗಿತೀನಿ, ಹೊಸ ಗಿಡಗಳನ್ನು ತಂದಿಡ್ತೀನಿ. ನೋಡಿ, ಇದಂತೂ ತುಂಬ ಚೆನ್ನಾಗಿತ್ತು. ಒಂದೇ ಗಿಡ ಇತ್ತು, ಹಾಗಾಗಿ ತುಂಬ ಜನ ನನ್ನ ಹತ್ರ ಬಂದು ಕೇಳಿದಾಗ ಕೊಡಲ್ಲ ಅಂತ ಹೇಳೋಕ್ಕಾಗಿಲ್ಲ. ಹಾಗಾಗಿ ನೋಡಿ, ಇದರಲ್ಲಿ ಎರಡೇ ಕಟಿಂಗ್ ಇದೆ. ಈ ರೀತಿ ಆಗಿಬಿಡುತ್ತೆ. ನಮ್ಮ ಹತ್ರ ಒಂದೊಂದೇ ಗಿಡಗಳನ್ನು ಮಾಡಿಕೊಂಡಾಗ ಬಂದವರಿಗೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಒಂದಷ್ಟು ಕಟಿಂಗೇ ಇಲ್ಲ, ಹಾಗಾಗ್ಬಿಟ್ಟಿದೆ. ನೋಡಿ, ಇದು ಗ್ರೋ ಬ್ಯಾಗಲ್ಲಿರುವಂಥ ಡೇರೆ. ಇದು ಗಿಡ್ಕಂಬ್ಲಿ ಅಂತ ಕರೀತಾರೆ. ತುಂಬ ಕಲರ್ಸ್ ಚಂದ ಉಂಟು, ತುಂಬ ಚೆನ್ನಾಗಿದೆ ನೋಡಿ. ಇದನ್ನು ನಾನು ಒಂದಷ್ಟು ಗಿಡಗಳನ್ನ ಮಾಡಿದ್ದೆ. ನಾನು ಹೋದ ವರ್ಷ ಡೇರೆ ಮೇಳದಲ್ಲಿ ತಂದಿರುವಂಥ ಗಿಡ ಇದು. ನೂರು ರೂಪಾಯಿ ಒಂದು ಗಿಡ ಆಗಿತ್ತು. ತಂದ ಮೇಲೆ ಹಾಗೆ ಹಾಳಾಗೋಯ್ತು. ನಾನು ಅದನ್ನು ಸ್ಟೋರ್ ಮಾಡಿ ಇಟ್ಕೊಂಡೆ. ಅಂದರೆ ಅದನ್ನು ಕಟಿಂಗನ್ನು ಹಾಕಿ ಬೇರೆ ಕಟಿಂಗನ್ನೆಲ್ಲ ಹಾಕಿ ಇಟ್ಕೊಂಡೆ. ಇದೆಲ್ಲವೂ ಅದೇ ತುಂಬ ಹಿಳ್ಳುಗಳು ಬರುತ್ತೆ. ಅವೆಲ್ಲ ಹಿಳ್ಳುಗಳನ್ನು ನಾನೇ ಇಟ್ಕೊಂಡಿದ್ದೀನಿ. ಅಂದರೆ ಒಂದಿಲ್ಲ ಅಂದರೆ ಮತ್ತೊಂದಿರತ್ತೆ ಅಂತ ನೋಡ್ಬೋದು. ಇದು ಅದೇ, ಇದು ಈ ಗಿಡನೂ ಅದೇ. ನನಗೆ ತುಂಬ ಇಷ್ಟ ಲಿಲ್ಲಿ ಪುಟ್ಟು ಮತ್ತು ಈ ಗಿಡ್ಕಂಬ್ಲಿ. ಅಂದರೆ ಗಿಡ್ಡ ಗಿಡ್ಡ ಗಿಡದಲ್ಲಿ ಹೂವಾಗತ್ತಲ್ಲ, ಅವೆಲ್ಲ ತುಂಬ ಇಷ್ಟ ಆಗತ್ತೆ. ಹಾಗಾಗಿ ಅವನ್ನೇ ಜಾಸ್ತಿ ಮಾಡ್ಕೊಳ್ತೀನಿ. ತುಂಬ ವೆರೈಟಿನ ನಾನು ಹಾಕೋ ಹೋಗಲ್ಲ. ಮೇಂಟೆನೆನ್ಸ್ ತುಂಬ ಕಷ್ಟ ಆಗಿಬಿಡುತ್ತೆ. ಮಳೆಯಲ್ಲಿ ಹೊರಗಡೆ ಹೋಗೋಕೆ ಆಗಲ್ಲ. ಮಳೆಯಲ್ಲಿ ನಾವು ಒಂದಷ್ಟು ಕೆಲಸಗಳನ್ನು ಮಾಡಬೇಕಾಗತ್ತೆ ಅದಕ್ಕೆ. ಹಾಗಾಗಿ ನಾನು ಈ ಮಳೆಗಾಲದಲ್ಲೆಲ್ಲ ಅಷ್ಟೊಂದು ಡೇರೆ ಗಿಡಗಳನ್ನೆಲ್ಲ ಹಾಕ್ಕೊಳ್ಳಲ್ಲ. ನಮ್ಮ ಕಡೆ ತುಂಬ ಜನ ತುಂಬ ವೆರೈಟಿ ಡೇರೆ ಗಿಡಗಳನ್ನ ನೂರುಗಟ್ಟಲೆ ವೆರೈಟಿ ನೂರುಗಟ್ಟಲೆ ಚೀಲಗಳಲ್ಲೆಲ್ಲ ಮಾಡ್ತಾರೆ. ಆದರೆ ನಾನು ಅಷ್ಟೊಂದು ಮಾಡೋಕ್ಕೆ ಹೋಗೋಲ್ಲ. ನೋಡಿ, ಇಲ್ಲಿ ನಾನು ಈ ಕಟ್ಟೆನ ಹಾಕಿ ಮಾಡಿದ್ನಲ್ಲ ಅದು ಇಲ್ಲೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ ನೀರ್ಸೋಣೆ. ಹಾಗೆ ನೋಡಿ ಇಲ್ಲಿ ಮತ್ತೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮಣ್ಣನ್ನು ಫಿಲ್ ಮಾಡಿ ಒಂದಷ್ಟು ಕವರಲ್ಲಿ ಇರೋದನ್ನೆಲ್ಲ ಇಲ್ಲಿ ತಂದು ನೆಟ್ಟುಕೋಬೇಕು. ನೋಡ್ಬೋದು ಗುಲಾಬಿ ಗಿಡಗಳಲ್ಲೆಲ್ಲ ಎಲೆನೇ ಇಲ್ಲ, ಮತ್ತೆ ಹೊಸ ಚಿಗುರು ಬರ್ತಾ ಇದೆ. ತುಂಬ ಹಾಳಾಗ್ಬಿಟ್ಟಿದೆ. ನೋಡ್ಬೋದು ಇಲ್ಲಿ ಬಾಳೆಕೊನೆ ಇದೆ, ತುಂಬ ಚೆನ್ನಾಗಿ ಬಂದಿತ್ತು. ಆಯಿತು, ಅದು ಕಟ್ಟೆ ಬಂದೋಯ್ತು, ಅಂದರೆ ಅದು ಇನ್ನೂ ಕಾಯಿ ಬರಲ್ಲ, ಆ ರೀತಿ ಆಗೋಯ್ತು. ಮುಸುಂಡ. ಹಾಗೆ ನೋಡಿ ಇದು ನೀರ್ಸೋಣೆ ಬಿದ್ದಲ್ಲೆಲ್ಲ ಅಷ್ಟು ಚೆನ್ನಾಗಿ ಹೂವಾಗತ್ತೆ. ಒಂದು ರೀತಿ ಯಾವಾಗಲೂ ಹೂವಿರುತ್ತೆ, ಕಲರ್ ಕೂಡ ಚೆನ್ನಾಗೇ ಇದೆ. ನೋಡಿ ನಾನು ತೆಂಗಿನ ಸಿಪ್ಪೆಯಿಂದ ಮಾಡಿದ್ನಲ್ಲ, ಅಲ್ಲಿ ನೋಡಿ ಈ ಇದನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಟೈರ್ ಒಳಗಡೆ ನಾನು ಗೊಂಡೇರು ಗಿಡ, ಚೆಂಡು ಹೂವು ಗಿಡನ ನೆಟ್ಟಿದ್ನಲ್ಲ, ಅದು ಗಾರ್ಡನ್ ಗೊಂಡೇರು ತುಂಬ ಚೆನ್ನಾಗಿ ಬಂದಿದೆ. ಅದು ಇನ್ಮೇಲೆ ಹೂವಾಗತ್ತೆ. ನೋಡಿ ಇದು ಅಲ್ಲೇ ಬಿದ್ದು ಹುಟ್ಟಿತ್ತು, ತುಂಬ ಚೆನ್ನಾಗಿ ಬಂದಿದೆ. ಇದು ಈ ಕಲರು ನೋಡ್ಬೋದು. ಇಲ್ಲೆಲ್ಲ ಕಳೆಗಳ ತುಂಬ ಹೋಗ್ಬಿಟ್ಟಿದೆ, ಇನ್ಮೇಲೆ ಅದನ್ನು ಸರಿ ಮಾಡ್ಕೋಬೇಕು. ನೋಡ್ಬೋದು ಇಲ್ಲಿ ಫುಲ್ ಯಾವ ರೀತಿ ಇದೆ ಅಂತ ನೋಡ್ತಾ ಹೋಗಿ. ಒಂದಷ್ಟು ತುಂಬಾ ಗಿಡಗಳು ಹಾಳಾಗ್ಬಿಟ್ಟಿದೆ. ಈ ಟೈಮಲ್ಲಿ ಬಂದರೆ ನಮ್ಮ ಮನೇಲಿ ಏನೂ ಗಿಡ ಇಲ್ಲ. ಹಾಗೆ ಇಲ್ಲಿ ನೋಡಿ, ಮೊದಲು ಈ ವರ್ಷ ಮಣ್ಣನ್ನು ಕಲಸಲಿಕ್ಕೆ ಆಗಲಿಲ್ಲ. ಈಗ ನಿನ್ನೆ ಮೊನ್ನೆ ಎಲ್ಲ ಮಣ್ಣು ಕಲಸಿ ವರ್ಕರ್ಸ್ನ ತಗೊಂಡು ಅಡಿಕೆ ಸಸಿಗಳನ್ನೆಲ್ಲ ಹಾಕ್ಕೊಂಡಿದ್ದೀವಿ. ನೋಡಿ ಇದಿಷ್ಟು, ಇದು ಹಳೆ ಅಡಿಕೆ ಸಸಿಗಳು. ಇನ್ಮೇಲೆ ಅದಕ್ಕೆ ಆರೈಕೆಗಳನ್ನು ಮಾಡಬೇಕಾಗತ್ತೆ. ಹಾಗೆ ನೋಡ್ಬೋದು ಈ ಮಳೆಗಾಲದಲ್ಲಿ ಎಲ್ಲ ಕಡೆ ಹಸುರಾಗಿರತ್ತೆ. ಹಾಗೆ ಅದು ಈ ಹುಲ್ಲಿಂದ ಬರೋ ಕೀಟಗಳು ತುಂಬ ಜಾಸ್ತಿ, ಹುಲ್ಲಿಂದಾನೇ ಒಂದಷ್ಟು ಕೀಟಗಳು ಬರುತ್ತೆ. ನೋಡಿ ನಾನು ಇಲ್ಲೆಲ್ಲ ದಾಸವಾಳ ಗಿಡಗಳನ್ನೆಲ್ಲ ಈ ವರ್ಷ ಹಾಕ್ಕೊಂಡಿದ್ನೆಲ್ಲ, ಚೆನ್ನಾಗಿ ಬಂದಿದೆ. ಇದು ಕೂಡ ಹಳೆ ಹೋದ ವರ್ಷ ನೆಟ್ಟಿರೋದು, ಇದು ಕೂಡ ಹೋದ ವರ್ಷ ನೆಟ್ಟಿರೋದು. ಈಗ ತುಂಬ ಮಳೆಯಿಂದ ಯಾವುದೇ ಹೂವಿರಲ್ಲ ನಮ್ಮ ಕಡೆ. ಇದೆಲ್ಲ ಲಿಲ್ಲಿ ಪುಟ್ಟು, ಎರಡು ಗಿಡ ಮಾತ್ರ ಇದೆ ಈ ವರ್ಷ ಲಿಲ್ಲಿ ಪುಟ್ಟು. ಇದು ನನ್ನ ಗಿಡ್ಡ ಕಂಬಳಿ ನೋಡಿ, ಇವೇ ಇದ್ದಷ್ಟು ಗಿಡ್ಡ ಕಂಬಳಿ ಚೆನ್ನಾಗಿ ಬಂದಿದೆ. ಒಂದಷ್ಟು ಪಿಂಚಿಂಗ್ ಮಾಡ್ತೀನಿ, ಒಂದು ಸಣ್ಣ ವೆರೈಟಿ ಆಗಿರೋದ್ರಿಂದ ಸಣ್ಣ ಹೂವೇ ಆಗತ್ತೆ ಮತ್ತು ಸಣ್ಣ ಹೂವು ಆಗತ್ತೆ. ನೋಡ್ಬೋದು ಇಲ್ಲೆಲ್ಲ ಒಂದಷ್ಟು ಗಿಡಗಳು, ಆಮೇಲೆ ನಾನು ಸರಿ ಮಾಡಿರುವಂಥ ಗಿಡಗಳು. ಹಾಗೆ ನೋಡಿ ಇದು ನನ್ನ ಫೇವ್ರೆಟ್ ಡೇರೆ ಗಿಡ. ಅದನ್ನು ಒಂದು ಸಾಲು ಹಾಕಿದ್ದೆ, ಆದರೆ ಈ ವರ್ಷ ಅಷ್ಟೊಂದು ಹುಟ್ಟು ಬರಲಿಲ್ಲ. ಅಲ್ಲಿ ಬೇರೆ ಕಲರ್ ಇರ್ಬೋದು, ನೋಡ್ಬೋದು ನೀವು. ಇದಿಷ್ಟೇ ಡೇರೆ ಗಿಡ, ಒಂದು ಮೂರರಿಂದ ನಾಲ್ಕು ವೆರೈಟಿ ಡೇರೆ ಗಿಡಗಳನ್ನು ಮಾತ್ರ ನಾನು ಇಟ್ಕೊಂಡಿರ್ತೀನಿ, ತುಂಬ ಎಲ್ಲ ಹಾಕೋಕ್ಕಾಗಲ್ಲ ನೋಡಿ.
ಹಾಗೆ ನಾನು ಈ ಡೇರೆ ಗಿಡಗಳನ್ನೆಲ್ಲ ಇಟ್ಕೊಳ್ತಾ ಒಂದು ಹತ್ತರಿಂದ ಹನ್ನೆರಡು ವರ್ಷ ಆಗಿರ್ಬೋದು, ಅದನ್ನು ಹಾಗೆ ನಾನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದೀನಿ. ಅಂದರೆ ಈ ವರ್ಷ ಆ ಗಿಡಗಳನ್ನು ನೆಟ್ಕೊಂಡ್ರೆ ಮತ್ತೆ ಮುಂದಿನ ವರ್ಷ ಇರುತ್ತೆ ಅಂತ. ಪ್ರತಿ ವರ್ಷ ಈ ಹಳೆ ಗಿಡ ಇದ್ದರೂ ಕೂಡ ಒಂದೊಂದು ಗಿಡಗಳನ್ನಾದರೂ ಹೊಸ ಗಿಡಗಳನ್ನು ನೆಟ್ಕೋತೀನಿ. ಆಗ ಡೇರೆ ಗಿಡ ತುಂಬ ಚೆನ್ನಾಗಿರುತ್ತೆ, ಅದಿಲ್ಲ ಅಂದರೆ ಹಾಳಾಗಿಬಿಡತ್ತೆ ಅಂತ ನನ್ನ ಭಾವನೆ. ನನಗೂ ತುಂಬ ಈ ಡೇರೆ ಗಿಡದ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ, ಅಂದರೆ ನಾನು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋನ ನೋಡಿ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.